ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಮಧ್ಯಾಹ್ನ ಊಟದ ಹೊತ್ತಾಗಿತ್ತು. ಪೂರ್ಣ ಅಮೃತಾಳ ಹುಟ್ಟುಹಬ್ಬವೆಂದು ಪಾಯಸ, ಚಿತ್ರಾನ್ನ, ವಡೆ, ಮೂರ್ನಾಲ್ಕು ಥರದ ಪಲ್ಯ, ಪರೋಟ ಹೀಗೆ ಎಲ್ಲ ತರಹದ ಅಡುಗೆ ಮಾಡಿದ್ದಳು ಚಿನ್ನಾನ ಜೊತೆ ಸೇರಿ. ಶರಾವತಿಯವರಿಗೆ ಕರೆ ಮಾಡಿ ಅವರು ಬರುವ ಸಮಯ ತಿಳಿದುಕೊಂಡಿದ್ದಳು. ಬೆಳಗ್ಗೆ ಹೇಳಿದಂತೆ ಆಶ್ರಮಕ್ಕೆ ಹೋಗಿದ್ದರವರು. ಭಾರ್ಗವನಿಗೆ ಕರೆ ಮಾಡಬೇಕೆಂದುಕೊಂಡಾಗ ಅವಳ ಹೃದಯ ಹೊಡೆದುಕೊಳ್ಳುತ್ತಿತ್ತು. ಮುತ್ತು ಕೊಡುವೆ ಎಂದರಷ್ಟೇ ಬರುತ್ತೇನೆ ಎಂದಿದ್ದನಲ್ಲವೇ? ಹೇಳಿದ ಹಾಗೆ ಮಾಡುವ ಹಠಮಾರಿ ಅವ. ಈ ಅಹಂಕಾರಿ ಶರ್ಮಗೆ ಕಾಲ್ ಮಾಡಬೇಕು. ಕಾಲ್ ಮಾಡಿದ್ರೆ ಸಾಕು ಆರನೇ ಮುತ್ತು ಅಂತಾನೆ. ಏನು ಮಾಡಬೇಕು ಈಗ? ಯೋಚಿಸುತ್ತಾ ಕುಳಿತವಳಿಗೆ ಒದ್ದಾಟ. ಗಂಡನಿಗೆ ಮುತ್ತು ಕೊಡೋದಕ್ಕೆ ಇಷ್ಟೊಂದು ಒದ್ದಾಟ ಯಾಕೆ ಪೂರ್ಣ? ಅವನ ಮೇಲೆ ನಿನಗೂ ಪ್ರೀತಿ ಇದೆಯಲ್ಲ ಎಂದಿತು ಮನ. ಹೌದು, ಆದರೆ ನಾಚಿಕೆನೋ ಭಯನೋ ಗೊತ್ತಿಲ್ಲ ನನಗೆ ಉತ್ತರಿಸಿದಳು. ಮತ್ತೆ ಏನು ಮಾಡ್ತೀಯಾ ಈಗ? ಅವನು ಊಟಕ್ಕೆ ಬರಬೇಕಂದ್ರೆ ನಾನು ಕಾಲ್ ಮಾಡಲೇಬೇಕು. ಏನಾದರೂ ಆಗಲಿ ಕಾಲ್ ಮಾಡಿಬಿಡ್ತೀನಿ, ನೋಡೋಣ ಏನು ಮಾಡ್ತಾನೆ ಅಂತ ಎಂದುಕೊಳ್ಳುತ್ತಾ ಭಾರ್ಗವನಿಗೆ ಕರೆ ಮಾಡಿಯೇ ಬಿಟ್ಟಳು. ಹ್ಞೂ ಹೇಳೇ ಶುಗರ್ಲೆಸ್ ಎಂದ ಭಾರ್ಗವ್ ಅವಳ ಕರೆ ರಿಸೀವ್ ಮಾಡುತ್ತಲೇ. ಊಟಕ್ಕೆ ಬರ್ತಿದ್ದೀರಾ ತಾನೆ? ಅತ್ತೆ, ಆಯುಷ್, ಅಮೃತನೂ ಬರ್ತಿದ್ದಾರೆ ಎಂದಳು ಸಹಜವಾಗಿಯೇ. ಅವ ಬೆಳಗ್ಗೆ ಹೇಳಿದ ಮಾತನ್ನು ಮರೆಸುವ ನಾಟಕ ಅವಳದ್ದು. ಹೇಳೋದನ್ನ ಹೇಳಿದ್ರೆ ಬರ್ತೀನಿ ಎಂದವನು ತಾನಾಡಿದ ಪ್ರತಿಯೊಂದು ಮಾತನ್ನು ನೆನಪಿಟ್ಟಿದ್ದ. ಇದೆಲ್ಲ ಸರಿ ಇಲ್ಲ ಭಾರ್ಗವ್, ಎಲ್ಲರೂ ಊಟಕ್ಕೆ ಬರ್ತಿದ್ದಾರೆ, ಹಠ ಮಾಡಬೇಡಿ, ಬನ್ನಿ ಸುಮ್ಮನೆ ಎಂದಳು ಮಗುವಿಗೆ ಗದರುವಂತೆ. ಯಾಕೆ ನನಗೆ ಜೋರು ಮಾಡ್ತಿದ್ದೀಯಾ? ಮನೆಯಿಂದ ಬರುವಾಗಲೇ ಹೇಳಿದ್ದೀನಿ ತಾನೆ, ಆರನೇ ಮುತ್ತು ಕೊಡ್ತೀನಿ ಅನ್ನೋದಾದರೆ ಬರ್ತೀನಿ ಅಂತ. ಮತ್ತೇನೇ ನಿಂದು? ಗದರಿದ ಅವಳ ಮಾತಿಗೆ ಬಗ್ಗುವುದಿಲ್ಲ ಎಂಬಂತೆ. ಅದೇನು ಮುತ್ತು ಮುತ್ತು ಅಂತ ಗಂಟು ಬಿದ್ದಿದ್ಯಾ ನೀನು? ನಾನು ಕೊಡೋದಿಲ್ಲ, ಬರೋದಾದರೆ ಬಾ, ಬಿಡೋದಾದರೆ ಬಿಡು ಕೋಪದಲ್ಲಿ ರೇಗಿದಳು. ಹೌದಾ, ನನಗೆ ಇಷ್ಟು ಕೊಬ್ಬಿನಿಂದ ಮಾತಾಡ್ತಿದ್ಯಾ ನೀನು? ಸರಿ ಬಿಡು, ಇನ್ನು ನೀನು ಬಾ ಅಂದರೂ ಬರೋದಿಲ್ಲ ನಾನು ಎಂದವ ಅವಳನ್ನು ಕಾಡಿಸಿಯೇ ತನ್ನ ದಾರಿಗೆ ತರುವವ. ಅಯ್ಯೋ ದೇವಾ ಎಂದುಕೊಂಡ ಪೂರ್ಣ ತನ್ನ ಕೋಪ ಬಿಟ್ಟು, ಕಾಡ್ಬೇಡ ಭಾರ್ಗವ್, ಎಲ್ಲರೂ ಕುತ್ಕೊಂಡು ಊಟ ಮಾಡೋಣ ಬಾ ಎಂದಳು ಚಂದದಿಂದ. ಹಾಗಾದರೆ ನನ್ನ ಕಂಡೀಷನ್ಗೆ ಒಪ್ಕೋ ಎಂದವನದ್ದು ಹಠವೇ. ಮಾತನಾಡದೆ ಉಳಿದಳು ಪೂರ್ಣ. ಅಲ್ವೇ, ನೀನು ನನ್ನ ಹೆಂಡತಿಯಾಗಿ ಮುತ್ತು ಕೇಳಿದರೆ ಕೊಡೋದಿಲ್ಲ ಅಂತಿದೆಯಲ್ಲ, ನಾನೇನು ನನ್ನ ರಿಸೆಪ್ಷನಿಸ್ಟ್ ಹತ್ರ ಮುತ್ತು ಕೇಳಿದೆನಾ? ನನ್ನ ಹೆಂಡತಿ ಹತ್ರ ತಾನೇ? ಕಾಡಿದ ಬೇಕೆಂದೆ. ರಿಸೆಪ್ಷನಿಸ್ಟ್ ಹತ್ರ ಮುತ್ತು ಕೇಳ್ತೀಯ ನೀನು, ನಾಚಿಕೆ ಆಗೋದಿಲ್ವಾ ನಿನಗೆ? ಪ್ರೀತಿಯಿಂದ ರೇಗಿದಳು ಈ ಬಾರಿ, ಜೊತೆಗೆ ಹೊಟ್ಟೆ ಕಿಚ್ಚು. ಅವಳ ಹತ್ರ ಕೇಳಿಲ್ವೇ? ಕೇಳೋಕ್ಕಾಗೋದಿಲ್ಲ ಅಂತಾನೆ ನಿನಗೆ ಕೇಳ್ತಿರೋದು. ನಿನ್ನನ್ನು ಬಿಟ್ಟರೆ ಬೇರೆ ಯಾರೂ ಇಲ್ವಲ್ಲ ನನಗೆ ಮುತ್ತು ಕೊಡೋರು ಎಂದ. ಹಾಗಾದರೆ ನಿನ್ನ ಮನಸ್ಸಲ್ಲಿ ಏನಿದೆ ಹೇಳು ಎಂದಳು ತನ್ನ ಮನದಲ್ಲಿನ ಪ್ರಶ್ನೆ ಕೇಳುತ್ತಾ. ಅವ ಹೀಗೆ ಕಾಡುವುದಕ್ಕೆ ಅವನಿಗೆ ತನ್ನ ಮೇಲೆ ಪ್ರೀತಿ ಇರುವುದೇನೋ ಎಂಬ ಅನುಮಾನ ಅಲ್ಲವೇ ಇವಳಿಗೆ, ಅದನ್ನೇ ಕೇಳಿದಳು. ನನ್ನ ಮನಸ್ಸಲ್ಲೇನಿದೆ? ಏನಿಲ್ಲ ಎಂದ ಅವಳ ಮಾತುಗಳು ಅರ್ಥವಾಗಿದ್ದರು. ಭಾರ್ಗವ್, ನೀನು ಮಾತಲ್ಲೇ ನನ್ನನ್ನು ರಮಿಸ್ಬೇಡ.
ಆ ಥರ ಏನಿಲ್ಲ, ಈಗ ಹೊಟ್ಟೆ ಹಸೀತಿದೆ ನನಗೆ, ಬೇಗ ಹೇಳು. ಕಂಡೀಷನ್ಗೆ ಒಪ್ಕೋತೀನಿ ಅಂದರೆ ಮನೆಗೆ ಬರ್ತೀನಿ, ಇಲ್ವಾ ಇಲ್ಲೇ ಊಟ ತರೋದಕ್ಕೆ ಕಂಟಿಗೆ ಹೇಳ್ತೀನಿ ಎಂದ. ಕ್ಷಣ ಸುಮ್ಮನಾದಳು. ಏನೋ ನಾಚಿಕೆ ಅವಳಲ್ಲಿ ಇನ್ನು ಅವ ಕೇಳಿದ ಮುತ್ತು ಕೊಡಲು. ಹೇಳು ಬೇಗ ಎಂದ. ಸರಿ ಕೊಡ್ತೀನಿ ಬನ್ನಿ ಎಂದಳು ಕಸಿವಿಸಿಯಲ್ಲಿ. ಹಾಗ್ಬಾ ದಾರಿಗೆ ಎಂದ. ನೋಡು, ಈ ಆಟಿಟ್ಯೂಡ್ ತೋರಿಸ್ಬೇಡ ನನಗೆ ನೀನು ಎಂದಳು ರೇಗುತ್ತ. ಮನೆಗೆ ಬರ್ತೀನಲ್ಲ ಆಗ ತೋರಿಸ್ತೀನಿ ಬಿಡು ಎಂದ. ಅಹಂಕಾರಿ ನೀನು, ಬೇಗ ಬಾ ಮನೆಗೆ ಗೊಣಗಿ ಕಾಲ್ ಕಟ್ ಮಾಡಿದವಳು ಅವನ ದಾರಿ ಕಾಯುತ್ತ ಕುಳಿತಳು. ಅವಳ ಬಿಂಕದ ಮಾತುಗಳಿಗೆ ಮುಗುಳ್ನಕ್ಕ ಭಾರ್ಗವ್. ಲವ್ you ಕಣೆ ಶುಗರ್ಲೆಸ್, ನೀನು ನನ್ನ ಲೈಫ್ನಲ್ಲಿ ಬಂದಾಗಿನಿಂದ ಈ ಭಾರ್ಗವ್ ಲವರ್ ಬಾಯ್ ಆಗಿದ್ದಾನೆ ಎನ್ನುತ್ತಾ ಮೇಲೆದ್ದ ಹೊರಡಲು. ಕೆಳಗಿಳಿದು ಬಂದವ ಕಂಟಿಯನ್ನು ಜೊತೆಗೆ ಕರೆದುಕೊಂಡು ಕಾರ್ ಹತ್ತಿದ. ಇಬ್ಬರೂ ಮಾತನಾಡುತ್ತಲೇ ದಾರಿ ಸಾಗಿಸುತ್ತಿದ್ದರು. ಮನೆ ಇನ್ನೂ ದೂರದಲ್ಲಿತ್ತು. ಟ್ರಾಫಿಕ್ನ ಸಿಗ್ನಲ್ನಲ್ಲಿ ನಿಂತಿದ್ದರು. ಅದೇ ಸಮಯಕ್ಕೆ ಬೈಕೊಂದು ಅವನ ಕಾರಿನ ಪಕ್ಕದಲ್ಲೇ ಬಂದು ನಿಂತಿತು. ಬೈಕ್ ಮೇಲೆ ಕುಳಿತಿದ್ದ ವ್ಯಕ್ತಿ ಮುಖಕ್ಕೆ ಹೆಲ್ಮೆಟ್, ಕೈಗೆ ಗ್ಲೌಸ್, ಮೈತುಂಬಾ ಜಾಕೆಟ್ ಹಾಕಿದ್ದ. ಭಾರ್ಗವ್ ಅವನನ್ನೊಮ್ಮೆ ನೋಡಿ ದಾರಿ ನೋಡಿದ. ಬೈಕ್ ಮೇಲೆ ಕುಳಿತಿದ್ದವ ಭಾರ್ಗವ್ನ ಕಾರಿನ ಕಿಟಕಿಯ ಗಾಜನ್ನು ತಟ್ಟಿದ. ಏಕೆಂದು ಅರಿಯದ ಭಾರ್ಗವ್ ಗಾಜನ್ನು ಕೆಳಗಿಳಿಸಿದ. ಕಂಟಿ ಕೂಡ ಅವನತ್ತ ನೋಡಿದ. ಆ ಬೈಕ್ ಮೇಲೆ ಕುಳಿತಿದ್ದವ ಒಮ್ಮೆ ಸಿಗ್ನಲ್ ಬಿಡುವ ಟೈಮ್ ನೋಡಿ ಇನ್ನೈದು ಸೆಕೆಂಡ್ ಇರುವಾಗ ತನ್ನ ಬಳಿ ಇದ್ದ ಚಾಕು ತೆಗೆದವನೇ ಭಾರ್ಗವ್ನ ಕೊರಳಿಗೆ ಇರಿಯಲು ಬಂದ. ತಕ್ಷಣ ಭಾರ್ಗವ್ ತನ್ನ ತೋಳನ್ನು ಅಡ್ಡ ಹಿಡಿಯುತ್ತಿದ್ದಂತೆ ಅವನ ತೋಳು ಆ ಚಾಕುವಿನಿಂದ ಇರಿದು ರಕ್ತ ಚಿಮ್ಮಿತು. ಅಮ್ಮಾ ಎಂದು ಚೀರಿದ ಭಾರ್ಗವ್ ಕೈ ಹಿಂತೆಗೆದು ನೋಡಿಕೊಂಡ. ಏಯ್ ಎಂದು ಚೀರಿದ ಕಂಟಿ ಬೈಕಿನವನನ್ನೇ ನೋಡುತ್ತಾ. ಅವ ತಡ ಮಾಡದೆ ಬೈಕ್ ಸ್ಟಾರ್ಟ್ ಮಾಡಿ ನಡೆದೇ ಬಿಟ್ಟ ಅಲ್ಲಿಂದ. ಭಾರ್ಗವ್ ತಕ್ಷಣ ಕಾರಿನ ಕೀ ತಿರುಗಿಸಿದ ಅವನನ್ನು ಹಿಂಬಾಲಿಸಲು. ಅಣ್ಣ, ಕೈ ರಕ್ತ ಬರ್ತಿದೆ, ಮೊದಲು ಆಸ್ಪತ್ರೆಗೆ ಹೋಗೋಣ ನಡೀರಿ ಎಂದ ಕಂಟಿ. ಅವನ ಮಾತಿನತ್ತ ಭಾರ್ಗವನಿಗೆ ಲಕ್ಷ್ಯವೇ ಇಲ್ಲ. ಕಿವಿಗೂ ಬೀಳದಂತೆ ರಕ್ತ ಸುರಿಯುತ್ತಿದ್ದ ಕೈಗಾದ ಗಾಯದತ್ತ ಗಮನ ಕೊಡದೆ ಮುಂದೆ ಬೈಕಿನಲ್ಲಿ ವೇಗವಾಗಿ ಹೋಗುತ್ತಿದ್ದವನನ್ನು ಹಿಂಬಾಲಿಸುತ್ತಿದ್ದ ಅವನಷ್ಟೇ ವೇಗವಾಗಿ ಡ್ರೈವ್ ಮಾಡುತ್ತಾ. ಅಣ್ಣ, ಅವನು ಎಲ್ಲಿಗೂ ಹೋಗೋದಿಲ್ಲ, ನನ್ನ ಮಾತನ್ನ ಕೇಳಿ ನೀವು, ಮೊದಲು ಆಸ್ಪತ್ರೆಗೆ ಹೋಗೋಣ ಮತ್ತೆ ಎಂದ ಕಂಟಿ. ಆತಂಕವಿತ್ತವನಿಗೆ ಮತ್ತೇನು ಅನಾಹುತ ಆಗುವುದೋ ಎಂದು. ಶಟಪ್ ಕಂಟಿ ರೇಗಿದ ಭಾರ್ಗವ್ ವೇಗ ಹೆಚ್ಚಿಸಿದ. ಇರಿದಿದ್ದ ಕೈಯಿಂದ ರಕ್ತ ಸುರಿಯುತ್ತಿತ್ತು. ಆದರೆ ಭಾರ್ಗವನ ಕೋಪ ಮುಂದೆ ಬೈಕ್ ಓಡಿಸುತ್ತಿದ್ದವನ ಮೇಲಿತ್ತು. ಅವ ಕೈಗೆ ಸಿಕ್ಕರೆ ಕೊಂದು ಬಿಡುವಷ್ಟು ಕೋಪ ಅವನಲ್ಲಿ ಈಗ. ತನ್ನ ಕೈ ಗಾಯ ಮಾಡಿ, ಅಲರ್ಜಿ ಆಗುವಂತೆ ಮಾಡಿ, ಈಗ ಮತ್ತೆ ಕೈ ಇರಿದು ರಕ್ತ ಹರಿಸಿದವನನ್ನು ಸುಮ್ಮನೆ ಬಿಡುವನೇ ಇವ? ಮೂರ್ನಾಲ್ಕು ನಿಮಿಷಗಳವರೆಗೂ ಅವನಷ್ಟೇ ವೇಗವಾಗಿ ಹಿಂಬಾಲಿಸಿದ. ಬೈಕಿನವ ಕೂಡ ಅತೀ ವೇಗವಾಗಿ ಮುಂದೆ ಹೋಗುತ್ತಿದ್ದ ಭಾರ್ಗವನ ಕೈಗೆ ಸಿಗದಂತೆ. ಕಂಟಿ ಏನಾಗುವುದೋ ಎಂಬ ಭಯದಲ್ಲಿ ಕುಳಿತಿದ್ದ ರಸ್ತೆ ನೋಡುತ್ತಾ. ಆದರೆ ತನ್ನ ವೇಗ ಹೆಚ್ಚಿಸಿದ ಬೈಕಿನವ ನಾಲ್ಕು ರಸ್ತೆಯ ತಿರುವು ಬರುತ್ತಿದ್ದಂತೆ ಭಾರ್ಗವನ ಕಣ್ತಪ್ಪಿಸಿ ಮಾಯವಾಗಿ ಬಿಟ್ಟ.
ಆ ಸರ್ಕಲ್ನಲ್ಲಿ ಎತ್ತ ಹೋಗಬೇಕೆಂದು ತಿಳಿಯದೆ ಬ್ರೇಕ್ ತುಳಿದು ನಿಂತ ಭಾರ್ಗವ್ ಶಿಟ್ ಮಿಸ್ ಆಗ್ಬಿಟ್ಟ ಎನ್ನುತ್ತ ತನ್ನ ಬಲಗೈ ತೋಳನ್ನು ನೋಡಿಕೊಂಡ. ರಕ್ತ ತುಂಬಾ ಒತ್ತರಿಸಿ ಅಂಗಿ ಪೂರ್ತಿ ರಕ್ತದ ಕಲೆಯಾಗಿತ್ತು. ಅಣ್ಣ ಆಸ್ಪತ್ರೆಗೆ ಹೋಗೋಣ ನಡೀರಿ ಮೊದಲು ಎಂದ ಕಂಟಿ ಮತ್ತೆ. ಡ್ರೈವ್ ಮಾಡು ಬಾ ಎಂದ ಭಾರ್ಗವ್ ಕೆಳಗಿಳಿದು ಬಂದು ಕಂಟಿಯನ್ನು ಡ್ರೈವ್ ಮಾಡಲು ಬಿಟ್ಟು ತಾನು ಪಕ್ಕದಲ್ಲಿ ಕುಳಿತ. ಕಂಟಿ ಕಾರ್ ಸ್ಟಾರ್ಟ್ ಮಾಡಿ ಆಸ್ಪತ್ರೆಯ ದಾರಿ ಹಿಡಿದ. ಆಸ್ಪತ್ರೆ ತಲುಪುವ ಮೊದಲೇ ರಿಂಗಾಯಿತು ಭಾರ್ಗವ್ನ ಫೋನ್. ಹಿಡಿದು ನೋಡಿದ. ಶುಗರ್ಲೆಸ್ ಎಂದಿತ್ತು. ಅವನಿಗಾಗಿ ಊಟಕ್ಕಾಗಿ ಕಾಯುತ್ತಿತ್ತು ಹುಡುಗಿ. ಆಗಲೇ ಶರಾವತಿ, ಆಯುಷ್, ಅಮೃತ ಆಶ್ರಮದಿಂದ ಮನೆಗೆ ಬಂದಿದ್ದರು. ಕಂಟಿ ಮಾತಾಡ್ಬೇಡ ಎಂದವನೇ ಕಾಲ್ ರಿಸೀವ್ ಮಾಡಿ, ಪೂರ್ಣ ನನಗೆ ಅರ್ಜೆಂಟ್ ಮೀಟಿಂಗ್ ಇದೆ, ನೀವು ಊಟ ಮಾಡಿ, ನಾನು ಆಮೇಲೆ ಬರ್ತೀನಿ ಎಂದ. ಕೈಗಾದ ಗಾಯ ಉರಿಯುತ್ತಿತ್ತು. ಆ ನೋವನ್ನು ಕೊಂಚವೂ ಮಾತಲ್ಲಿ ತೋರಿಸಿಕೊಳ್ಳದೆ ಸಹಜವಾಗಿ ಮಾತನಾಡುತ್ತಿದ್ದ ಅವ. ಇಲ್ಲಿ ಎಲ್ಲರೂ ನಿಮಗೋಸ್ಕರ ಕಾಯ್ತಿದ್ದಾರೆ ಎಂದಳು. ಹೇಳಿದ್ನಲ್ಲ ನನಗೆ ಮೀಟಿಂಗ್ ಇದೆ ಅಂತ, don't disturb me ತುಸು ಒರಟಾಗಿ ಎಂದವನೇ ಕಾಲ್ ಕಟ್ ಮಾಡಿದ. ಕಂಟಿ ಆಸ್ಪತ್ರೆಯ ಮುಂದೆ ಕಾರ್ ನಿಲ್ಲಿಸಿದ. ಕಂಟಿ, ಹೀಗಾಗಿದೆ ಅಂತ ಮನೆಯಲ್ಲಿ ಯಾರಿಗೂ ಗೊತ್ತಾಗಬಾರ್ದು. ಅಮೃತ ಬರ್ತ್ಡೇ ಅಂತ ಎಲ್ಲರೂ ಖುಷಿಯಾಗಿದ್ದಾರೆ, ಸೊ ಯಾರಿಗೂ ಏನೂ ಹೇಳಬೇಡ ಎಂದ ಭಾರ್ಗವ್ ಕಾರಿನಿಂದ ಕೆಳಗಿಳಿದು ಆಸ್ಪತ್ರೆಯ ಒಳನಡೆದ. ಅವನ ಮಾತಿಗೆ ಇಲ್ಲವೆನ್ನಲಾಗದೆ ಅವನ ಜೊತೆಯೇ ನಡೆದ ಕಂಟಿ. ಇತ್ತ ಅವನಿಗೋಸ್ಕರ ದಾರಿ ಕಾಯುತ್ತಿದ್ದ ಮನೆಯವರೆಲ್ಲರ ಮೊಗದಲ್ಲೂ ಬೇಸರ ಮೂಡಿತು ಭಾರ್ಗವ್ ತಮ್ಮ ಖುಷಿಯಲ್ಲಿ ಭಾಗಿಯಾಗಲಿಲ್ಲವೆಂದು. ಅವನಿಗೆ ಫ್ಯಾಮಿಲಿ ಜೊತೆ ಇರೋದಕ್ಕೆ ಆಗೋದಿಲ್ಲ, ಯಾವಾಗ ನೋಡಿದ್ರೂ ಕೆಲಸ ಅಂತಾನೆ, ನಾನೇ ಕಾಲ್ ಮಾಡ್ತೀನಿ ಇರು ಎಂದು ಭಾರ್ಗವನ ಮೇಲೆ ತುಸು ಕೋಪಗೊಂಡ ಶರಾವತಿಯವರು ಫೋನ್ ಹಿಡಿದಾಗ, ಮೀಟಿಂಗ್ ಅಂತಿದ್ದಾರೆ, ಇರಲಿ ಬಿಡಿ ಅತ್ತೆ ಎಂದಳು ಪೂರ್ಣ. ಹೌದು ಅಮ್ಮ, ಬರ್ತೀನಿ ಅಂದಿದ್ದವನು ಮೀಟಿಂಗ್ ಅಂತಿದ್ದಾನೆ ಅಂದರೆ ಏನೋ ಎಮರ್ಜೆನ್ಸಿ ಇರಬೇಕು ಎಂದ ಆಯುಷ್. ನೀವು ಊಟ ಮಾಡಿ, ನಾನು ಅವ್ರು ಬಂದಮೇಲೆ ಅವ್ರ ಜೊತೆನೇ ಊಟ ಮಾಡ್ತೀನಿ ಎಂದಳು ಪೂರ್ಣ ಎಲ್ಲರಿಗೂ ಊಟ ಬಡಿಸುತ್ತಾ. ಅವನು ಬರಲಿ ಅಂತ ನೀನು ಉಪವಾಸ ಇರಬೇಡ ಪೂರ್ಣ, ಕುತ್ಕೋ ಊಟ ಮಾಡು ಎಂದರು ಶರಾವತಿ. ಇಲ್ಲ ಅತ್ತೆ, ಮೀಟಿಂಗ್ ಮುಗಿಸ್ಕೊಂಡು ಬರ್ತೀನಿ ಅಂದಿದ್ದಾರೆ, ನೀವು ಊಟ ಮಾಡಿ ಎಂದವಳು ಅವರಿಗೆಲ್ಲ ಊಟಕ್ಕೆ ಬಡಿಸಿದಳು. ಶರಾವತಿಯವರಿಗೆ ಏನೋ ಸಂಕಟ, ಭಾರ್ಗವ್ ಬರುತ್ತಿಲ್ಲ ಎನ್ನುತ್ತಲೇ ಏಕೋ ಊಟ ಮಾಡುವ ಮನಸ್ಸಾಗಲಿಲ್ಲ ಅವರಿಗೆ. ಮನಸ್ಸಿಲ್ಲದೆ ಚೂರು ತಿಂದೆದ್ದರು. ಆಯುಷ್, ಅಮೃತ, ಪದ್ಮಜ್ಜಿ ಅಡುಗೆ ಚೆನ್ನಾಗಿದೆ ಎಂದು ಪೂರ್ಣಳನ್ನು ಹೊಗಳಿದರು. ಊಟದ ನಂತರ ಎಲ್ಲರೂ ಅವರವರ ಕೋಣೆ ಸೇರಿದರು. ಆದರೆ ಪೂರ್ಣ ಬೇಸರದಲ್ಲಿ ಭಾರ್ಗವನ ದಾರಿ ಕಾಯುತ್ತ ಕುಳಿತಳು. ಮುತ್ತು ಕೊಡ್ತೀನಿ ಬನ್ನಿ ಎಂದಿದ್ದಳಲ್ಲವೇ, ಅವನಿಗೆ ತಾನಾಗಿಯೇ ಕೊಡುವ ಮೊದಲ ಮುತ್ತಿನ ತವಕದಲ್ಲಿ ದಾರಿ ಕಾಯುತ್ತಿದ್ದವಳಿಗೆ ವಿಚಿತ್ರ ಸಂಕಟ ಒಡಲಲ್ಲಿ. ಬರುವೆ ಎಂದವ ಬರಲಿಲ್ಲವಲ್ಲ ಎಂಬ ಸಂಕಟಕ್ಕಿಂತ ಏನೋ ಅರಿಯದ ಸಂಕಟವೇ ಹೆಚ್ಚಿತ್ತು. ಅವನಿಗೆ ನೋವಾಗಿದೆ ಎಂದು ತಿಳಿಯಲೇ ಇಲ್ಲವಲ್ಲ ಯಾರಿಗೂ. ನೀನು ಬರೋವರೆಗೂ ಸಮಾಧಾನ ಇಲ್ಲ ನನಗೀಗ ಎನ್ನುತ್ತಾ ಅವನ ದಾರಿ ಕಾಯುತ್ತ ಕುಳಿತಳು ಹಾಲ್ನಲ್ಲಿಯೇ.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.